ಯೋನಜ, ಹೇಳಿದ್ದೆಲ್ಲ ನೆನಪೈತೆ ಹೆಂಗ? ಹ್ಞೂ, ಮಂತೆ ಹುಷಾರು.
ಹ್ಞೂ, ಸರಿ ಸರಿ, ಹೋಗ್ ಬಾ.
ಹ್ಞೂ, ಮತ್ತೆ ಯಾರಾರ ಕರೆದು ಅಂತ ಬೀಡಿ ಗೀಡಿ ಸೇದ್ಕೆ ಅಂತ ಮಾತಾಡ್ಕೊಂಡ್ ಕುತ್ಕೊಂಡ್ಬಿಟ್ಟಿಯ ಊರಾಗ ಹೋಗಿ ಮನೆ ಬಿಟ್ಟು. ಹ್ಞೂ, ಮಂತೆಗೆ ಹುಷಾರು ನೋಡಿ ಹೇಳಿದೀನಿ. ಹ್ಞೂ, ಎಲ್ಲಾರ ಹೋಗೋದಿದ್ರೆ ಮನೆ ಬಾಗ್ಲು ಕರೆಕ್ಟಾಗಿ ಹಾಕ್ಯಂಡ್ ಹೋಗು. ಹ್ಞೂ, ಆಮೇಲೆ ದನ ಕರುಗಳಿಗೆ ಕರೆಕ್ಟಾಗಿ ಮೇವ್ ಹಾಕಿ ನೀರ್ ಕುಡ್ಸು.
ಅಯ್ಯೋ, ಆಯ್ತು ಕಣೆ ಮಾರೈತಿ, ಅದು ಎಷ್ಟು ಸರಿ ಹೇಳ್ತೀಯ ಹೇಳಿದ್ದನ್ನೆಯ?
ಹ್ಞೂ, ಅಷ್ಟು ಸರಿ ಹೇಳಿಲ್ಲ ಅಂದ್ರೆ ನಿನ್ ಕಿವಿಗೆಲ್ಲ ನಾಟತ್ ಹೇಳು. ಹ್ಞೂ, ನಿನ್ ಕಿವಿಗ್ ನಾಟವರೆಗೂ ಹೇಳ್ಬೇಕಲ್ಲ.
ಹ್ಞೂ, ಚೆನ್ನಾಗೇ ನಾಟದ ಕಿವಿಗೆ. ನೀವು ಹೋಗ್ ಬಾ ನೆಮ್ಮದಿಯಿಂದ, ನಾನು ನೋಡ್ಕೊಂತೀನಿ ಮಂತ್ಯಾವೆಲ್ಲ.
ಹ್ಞೂ, ನೋಡ್ಕೊಂತೀನಿ ನೋಡ್ಕೊಂತೀಯ ನೋಡ್ಕೊಂತೀನಿ ಅಂತ ಹೇಳಿ ಎಲ್ ಮನೆ ಬಾಗ್ಲು ಹಾರ್ ಹೊಡ್ಕೊಂಡ್ ಎಲ್ಲಿ ಯಾರು ಕರೆದ್ರು ಅಂತ ಹೋಗಿ ಊರ ಮಾತಾಡ್ಕೊಂಡ್ ಕುತ್ಕೊಂಡ್ಬಿಡ್ತೀಯ ಬೀಡಿ ಸೇದ್ಕೊಂಡ್, ಗೊತ್ತಿಲ್ಲ.
ಓಹೋ, ಹಂಗಿದ್ರು ಒಂದು ಕೆಲಸ ಮಾಡೆ, ಊರಿಗೆ ಹೋಗೋದು ಬಿಟ್ಬಿಟ್ಟು ನೀನೇ ಮಂತ್ಯಾವಿದ್ದು ದನ ಕರು ಮನೆ ಎಲ್ಲ ನೋಡ್ಕೊಂಡು ಇದ್ಬಿಡು. ಯಾವ ಊರು ಬೇಡ, ಏನು ಬೇಡ.
ಮತ್ತೆ ಹಂಗೇನಾರ ಮಾಡ್ಬಿಟ್ಟಿಯ ಕಣಜ್ಜಿ. ಮತ್ತೆ ನಾನು ಆಸೆಯಿಂದ ಬೆಂಗಳೂರಿಗೆ ಹೋಗೋಣ ಅಂತ ಹೊಂಟಿನಿ. ಮತ್ ನೀನು ಈ ಅಜ್ಜ ಮಾತ್ ಕೇಳಿ ಮತ್ ಬಿಟ್ಬಿಟ್ಟಿಯ. ಈ ಅಜ್ಜ ನೋಡಿ ಹೆಂಗಂತತೆ. ಸುಮ್ನಿರಜ್ಜ ನೀನು. ಅಜ್ಜಿ, ಆ ಅಜ್ಜೆಲ್ಲ ನೋಡ್ಕೊಂತತ್, ನೀನ್ ಬಾರಿ ಅಜ್ಜಿ, ಹೋಗೋಣ ಒತ್ತಕತ್ ಬಸ್ಸಿಗೆ. ಆ ಅಜ್ಜಿಗೆಲ್ಲ ಗೊತ್ತೈತ್ ಬಾ. ಹ್ಞೂ, ಯೋನ್ ಗೊತ್ತೈತಿ ನಿಮ್ಮ ಅಜ್ಜಿಗೆ? ಯೋನಾರ ಹೇಳಿದ್ರೆ ಹಿಂಗ್ ಮಾತಾಡೋದನ್ ಗೊತ್ತೈತೆ ಆಟೆ.
ಮತ್ತೆ ಇನ್ಹೆಂಗೆ ಹೇಳ್ತಾರೆ ನೀಗೆ? ನೋಡ್ಕೊಂತೀನಿ ಹೋಗ್ ಬಾರಿ ಅಂದ್ರು ಮತ್ತೆ ಹ್ಞೂ ಇನ್ನೇನು ನೋಡ್ಕೊಂತೀಯ ನೀನು ಅನ್ನೋ ಥರ ಮಾತಾಡ್ತೀಯ. ಹಾ, ಅದಕ್ಕೆ ಹೇಳಿದ್ದು ನೀನೇ ಇದ್ದು ಬಿಡು ಇಲ್ಲಿ ಅಂತಂದು.
ಹ್ಞೂ, ಸರಿ ಸರಿ. ಆ ಹುಡುಗ ಬರ್ತಾನ ಮಂತ್ಯವ. ಹ್ಞೂ, ಅವ್ನ್ ಒಂದಿಟ್ಟು ಹುಣ್ಣಾಕಿಡು, ಇಲ್ಲ ಅಂದ್ರೆ ಕುಡ್ಕೊಂಬಂದ್ ಹಂಗೆ ಮಕ್ಕಂಬಿಡ್ತಾನ ಉಪವಾಸ. ಹ್ಞೂ, ಆ ರೊಟ್ಟಿ ಚಟ್ನಿನು ಕುಟ್ಟಿಟ್ಟಾಳ ನೋಡು. ಹ್ಞೂ, ಹಾಕ್ಕೊಡು ತಿನ್ಲಿ. ಹ್ಞೂ, ಇಲ್ಲ ಅಂದ್ರೆ ನಾವು ಬರೋವರೆಗೂ ಉಪವಾಸ ಮಕ್ಕಂಬಿಡ್ತಾನ ಅವನು.
ಹ್ಞೂ, ಸರಿ ಸರಿ, ಹಾಕ್ಕೊಡ್ತೀನಿ ಬಿಡು.
ಹ್ಞೂ, ಮತ್ ಹೇಳಿ ನೋಡು, ಮಂತೆ ಹುಷಾರು. ಹ್ಞೂ, ನಮ್ ಬರೋ ಗಂಟ ಮತ್ತೆ ಎಲ್ಲಾರು ಹೋಗಿಗೆ. ಹ್ಞೂ, ಆ ಊರು ಈ ಊರು ಆ ವ್ಯಾಪಾರ ಅಂತ ಹೋಗಿದ್ದೆ, ದನಕರ ವ್ಯಾಪಾರ ಅಂತ ಕರೆದಿದ್ರು ಹೋಗಿದ್ದೆ ಅಂತ ಹೇಳಿ. ಹ್ಞೂ, ಯಾವ ವ್ಯಾಪಾರಕ್ಕೂ ಹೋಗಕ್ ಹೋಗ್ಬೇಡ ನಾವು ಬರೋವರೆಗೂ.
ಹ್ಞೂ, ಆಯ್ತು ಬಿಡೆ ಮಾರಾಯ್ತಿ, ಎಲ್ಲ ಹೋಗಕ್ಕಿಲ್ ಹೋಗ್.
ಹ್ಞೂ, ಸರಿ, ಮತ್ತೆ ನಾ ಬರನೆ.
ಹ್ಞೂ, ಹೋಗ್ ಬರ್ರಿ, ಹುಷಾರು. ಆ ಹುಡುಗ ಹುಷಾರು, ಮೊದ್ಲೇ ತರ್ಲೆ ನನ್ನ ಮಗ ಅವನು. ಹ್ಞೂ, ಮತ್ತೆ ಎಲ್ಲಂದ್ರೆ ಅಲ್ಲಿ ಕಾಲು ಕಿತ್ಬಿಡ್ತಾನೆ. ಹಾಂ, ನೋಡ್ಕೊಂಡು ಕರ್ಕೊಂಡು ಹೋಗ್ರಿ ಒಂದೀಟ. ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ರಿ. ಹಾಂ, ಅದೇನು ಹಳ್ಳೆಲ್ಲ ಎಲ್ಲರೂ ಹೋದ ತಕ್ಷಣ ಹುಡ್ಕಕ್ಕೆ ಸಿಟಿ, ಮತ್ತೆ ಎಲ್ಲರ ಕಳ್ಕಂಡ್ ಗಿಳ್ಕೊಂಡು ಹೋದನು ಆ ಬೆಂಗಳೂರು ಅಂತ ದೊಡ್ಡ ಸಿಟಿಗೆ. ಒಂದೀಟ ಅವ್ನ ಕಡೆಯ ಹುಷಾರಾಗಿರ್ರಿ.
ಸರ್ಕಲ್ ಮಾವಯ್ಯ, ಹುಷಾರಾಗೆ ಕರ್ಕೊಂಡು ಹೋಗ್ತೀವಿ. ಮತ್ತೆ ಆ ಅಪ್ಪ ಬಂದ್ರೆ ಹೇಳ್ಬಿಡು ಮಾವಯ್ಯ. ಆ ಅಪ್ಪಗೆ ನಾನು ಹೇಳಿಲ್ಲ ಹಿಂಗ್ ಹೋಗ್ತೀನಿ ಅಂತ ಹೇಳಿ. ಆಮೇಲೆ ಮತ್ತೆ ಹೇಳ್ದಂಗೆ ಹೋಗಿದ್ದಾಳೆ ಅಂತಂದು ರೇಗ್ತಾನ ಯಪ್ಪ. ಒಂದಿಟ್ಟು ಹೇಳವ ಯಪ್ಪ ಬಂದ್ಮೇಲೆ.
ಹ್ಞೂ, ಸರಿ ಸರಿ, ಹೇಳ್ತೀನಿ, ಹೋಗಿ ಬರ್ರವ, ಹುಷಾರಾಗಿ ಹೋಗಿ ಬರ್ರವ. ಹೇಳಿ ನೋಡು, ಹುಡುಗ ಹುಷಾರಿ.
ಹ್ಞೂ ಸರ್ಕಲ್ ಮಾವಯ್ಯ, ಆತು. ಹಂಗೆ ಅಪ್ಪಗೆ ಒಂದಿಟ್ಟು ಉಣ್ಣಕ್ಕೆ ಇಟ್ಬಿಡು ಮಾವಯ್ಯ. ಹಂಗೆ ಉಪವಾಸ ಮಕ್ಕಂಡ್ಬಿಡ್ತಾನೆ ಬಂದು.
ಹ್ಞೂ, ನಾನು ಇಡ್ತೀನಿ, ಎಲ್ಲ ನೋಡ್ಕೊಂತೀನಿ, ಹೋಗಿ ಬರ್ರಿ.
ಹ್ಞೂ ಸರ್ಕಲ್ ಮಾವಯ್ಯ, 2-3 ದಿವಸಕ್ಕೆ ಆಗೋವಷ್ಟು ರೊಟ್ಟಿ ತಟ್ಟಿ ಪೌಡ್ರು ಪುಡಿ ಎಲ್ಲ ಮಾಡಿಟ್ಟಿದ್ದೀನಿ ಮಾವಯ್ಯ. ಹಾಕ್ಕೊಂಡ್ ತಿನ್ರಿ. ಮೊಸ್ರು ಐತಲ್ಲ, ಮೊಸ್ರಿಗೆ ಹಾಕ್ಕೊಂಡ್ ಕಾಸ್ಕೊಂಡ್ ತಿನ್ರಿ, ಚೆನ್ನಾಗಿರ್ತತೆ. ಆ ಗೊಜ್ಜು ಮಾಡಿಟ್ಟಿ ನೋಡ್ರಿ, ಅದನ್ನೊಂದೀಟ ಬಿಸಿ ಮಾಡ್ಕೆ ಮಾವಯ್ಯ. ಮಾಡ್ಕೊಂಡು ಒಂದಿಟ್ಟು ಬಿಸಿ ಅನ್ನ ಮಾಡ್ಕೊಂತೀರಲ್ಲ, ಅದಕ್ಕೆ ಹಾಕ್ಕೊಂಡು ಕಾಸ್ಕೊಂಡ್ ತಿನ್ರಿ.
ಹ್ಞೂ, ಹೆಂಗ ಏನೋ ತಿಂತೀವವ. ಹ್ಞೂ, ಮಾಡಿಟ್ಟಿಯಲ್ಲ, ನಾನು ನೋಡ್ಕೊಂತೀನಿ ಬಿಡು. ಹ್ಞೂ, ನೀವು ಹೋಗಿ ಬರ್ರಿ ಹುಷಾರಾಗಿ.
ಸರ್ಕಲ್ ಮಾವಯ್ಯ, ಹಂಗಾರೆ ನಾವು ಹೋಗ್ ಬರ್ತೀವಿ.
ಹ್ಞೂ ಹ್ಞೂ.
ಅಜೋ, ಬಾಯ್ ಬಾಯ್, ಮನೆ ಕಡೆ ಹುಷಾರು. ಹ್ಞೂ, ಮತ್ತೆ ಅಜ್ಜಿ ಹೇಳಿದ್ದೆಲ್ಲ ನೆನಪೈತೆ ಇಲ್ಲ?
ಹ್ಞೂ, ನೀನೊಬ್ಬ ಕಡಿಮೆ ಇದ್ ಕಣಪ್ಪ ದೊಡ್ಡ ಮನುಷ್ಯ ಹೇಳಕ್ಕೆ. ಹಾ, ನನಗೆ ಗೊತ್ತೈತೆ, ನೀನು ಹುಷಾರು. ಹ್ಞೂ.
ಹ್ಞೂ ಸರ್ಕಣಜ, ಹಂಗಾರೆ ಬರ್ತೀವಿ. ಓ ಸರ್ಕಣಜ, ನೋಡ್ ಮತ್ತೆ ಮತ್ತೆ ಹುಷಾರು ಹೇಳಿದೀನಿ ನೋಡು. ಹ್ಞೂ, ಬರ್ತೀನಿ ತಗ ನಾನು. ಏ ಅಮ್ಮಯ್ಯ, ಏನ್ ನೋಡ್ಕೊಂಡ್ ನಿಂತ್ಕೊಂಡ್ಯ? ಬ್ಯಾಗ್ ತಗೊಂಡ್ ನಡಿಯೇ, ಬಸ್ಸಿಗೆ ಗೊತ್ತಾಕತ್ತೆ. ಹ್ಞೂ ಸರ್ಕಣತ್ತೆ.
ಆ ಹುಡುಗ ಮೇಲೆ ಒಟ್ಟು ನಿಗಾ ಇರ್ಲಿ, ಆ ಹುಡುಗ ಹುಷಾರಿ.
ಹ್ಞೂ ಹ್ಞೂ. ಲೇ ಪಾಪ, ಬೆಂಗಳೂರು ಬಸ್ಸು ಎಲ್ಲಿ ನಿಂತ್ಕೊಂಡತೆ? ಒಂದಿಟ್ಟು ಹೋಗಿ ನೋಡ್ಕೊಂಬ, ಅದೇನೋ ಬೋರ್ಡ್ ಓದಿ. ಹ್ಞೂ ಸರ್ಕಣಜಿ. ಅಯ್ಯೇ, ಇಲ್ಲಿರೋದು ಮೈಸೂರಿಗೆ ಹೋಗೋ ಬಸ್ಸು, ಬೆಂಗಳೂರು ಬಸ್ ಅಲ್ಲ. ಅಯ್ಯ, ಬೆಂಗಳೂರಿಗೆ ಹೋಗೋ ಬಸ್ ನೋಡ ಅಂದ್ರೆ ಮೈಸೂರಿಗೆ ಹೋಗೋ ಬಸ್ ನೋಡ್ತಾವನೆ. ನೀನೇ ಹೇಳ್ದಲ್ಲ ಅಜ್ಜಿ, ಅಲ್ಲಿ ನಿಂತಿರೋ ಬಸ್ದು ಬೋರ್ಡ್ ನೋಡಿ ಹೇಳು ಅಂತಂದು, ಅದಕ್ಕೆ ಹೇಳ್ದೆ. ಹ್ಮ್, ನಾನು ನಿನಗೆ ಬೆಂಗಳೂರಿಗೆ ಹೋಗೋ ಬಸ್ ಬೋರ್ಡ್ ನೋಡಿ ಯಾವ ಬಸ್ಸು ಅಂತ ಹೇಳು ಅಂತ ಹೇಳಿದ್ದು. ಹ್ಞೂ, ನೀನು ಮೈಸೂರಿಗೆ ಹೋಗೋ ಬಸ್ ನೋಡಪ್ಪ ಅಂತ ಹೇಳಿಲ್ಲ. ಹೋಗು ಹೋಗು, ಅಲ್ಲಿ ಎಲ್ಲಾರ ಬೆಂಗಳೂರಿಗೆ ಹೋಗೋ ಬಸ್ ನಿಂತತೇನ, ಆ ಕಡೆ ಹಿಂಗ್ ನೋಡ್ಕೊಂಬ. ಹ್ಞೂ, ಆಮೇಲೆ ಯಾರನ್ನಾರ ಕೇಳಲ್ಲಿ, ಬೆಂಗಳೂರಿಗೆ ಹೋಗೋ ಬಸ್ ಏಟತಿ ಬರ್ತತಿ ಅಂತ ಹೇಳಿ. ಹ್ಞೂ, ಮತ್ತೆ ನೋಡ್ಕೊಂಬರ್ತೀನಿ ಅಂತ ಹೇಳಿ ಅತ್ಲಾಗ ಹೋಗ್ಬಿಟ್ಟಿಯ. ಹ್ಞೂ ಸರಿ ಕಣಜ್ಜಿ, ಹೋಗಿ ನೋಡ್ಕೊಂಬರ್ತೀನಿ ತಡಿ. ಆ ಕಡೆ ಎಲ್ಲಾರ ಬೆಂಗಳೂರು ಹೋಗೋ ಬಸ್ ನಿಂತತೇನ. ಹ್ಞೂ, ಅಲ್ಲಿ ಯಾರನ್ನಾದ್ರೂ ಕೇಳ್ತೀನಿ ಕಂಡಕ್ಟರ್ನ, ಬೆಂಗಳೂರು ಹೋಗೋ ಬಸ್ ಎಷ್ಟು ಗಂಟೆ ಬರ್ತತಿ ಅಂತ ಹೇಳಿ. ಹ್ಞೂ, ನೋಡ್ಕೊಂಬರ್ತೀನಿ ತಡಿ. ಹ್ಞೂ, ಹುಷಾರು, ಬಸ್ ಬರ್ತಿರ್ತವೆ ಮುಂದಗಾಸೆ, ಒಂದಿಟ್ ನೋಡ್ಕೊಂಡ್ ನಡಿ. ಹಾ ಸರಿ ಕಣಜ್ಜಿ. ಏ ಅಮ್ಮಯ್ಯ, ರಂಗುಗೆ ಏನೇನ್ ಇಷ್ಟ ಅದನ್ನೆಲ್ಲ ಮಾಡ್ಕೆ ಅಂತ ಹೇಳಿದ್ನೆಲ್ಲ, ಎಲ್ಲ ಮಾಡ್ಕೊಂಡ್ ಇಟ್ಕೊಂಡ್ಯ ತಾನೆ? ಹ್ಞೂ ಕಣತೆ, ಎಲ್ಲ ಮಾಡ್ಕೊಂಡ್ ಇಟ್ಕೊಂಡಿನಿ. ಹಂಗೆಯ ಅವತ್ತಿಗೆ ಒಬ್ಬೆಟ್ಟಂದ್ರೆ ಇಷ್ಟ ಅಲ್ಲ, ಅದನ್ನು ಮಾಡ್ಕೊಂಡ್ ಇಟ್ಕೊಂಡಿನಿ ಕಣತೆ.
ಓ ಹೌದೇನು, ಪಾಡತ್ ಬಿಡು. ಆಕಿಗೆ ಮೊದ್ಲೇ ಒಬ್ಬೆಟ್ ಅಂದ್ರೆ ಭಾಳ ಇಷ್ಟ. ಹೆಂಗ ಮಾಡ್ಕೊಂಡಿಯಲ್ಲ ಬಿಡು, ಅದನ್ನು ತಿಂತಾಳೆ ಖುಷಿ ಪಟ್ಟು ಮಾಡ್ಕೊಂಬಂದಾರೆ ಅಂತೇಳಿ. ಹ್ಞೂ ಕಣತ್ತೆ, ಇಲ್ಲಿ ಬಂದಾಗ ಹಬ್ದಾಗ ಮಾಡಿದ್ವಲ್ಲ, ಆ ಅತ್ತೆಗೆ ಬಹಳ ಇಷ್ಟ ಆಗಿತ್ತು. ಸುಶೀಲಾ ಎಷ್ಟ್ ಚೆನ್ನಾಗ್ ಮಾಡಿದೀಯ ಕಣೆ, ಇನ್ನೊಂದ್ ಕಿತ ಹಿಂಗ್ ಮಾಡಿ ಅಂತ ಹೇಳಿತ್ತು. ಅದನ್ನ ನೆನ್ಪ್ನಾಗ ಇಟ್ಕೊಂಡಿದ್ನ, ಅದಕ್ಕೆ ಹೆಂಗಿದ್ರು ಹೋಗ್ತಿದೀವಲ್ಲ ಅಂತ ಮಾಡ್ದೆ. ಪಾಡತ್ ಬಿಡು. ಅತ್ತೆ, ಮತ್ತೆ ರಂಗತ್ತೆ ಫೋನ್ ಮಾಡಿದ್ಯಾ? ನಾವು ಬರ್ತಿದೀವಿ ಅಂತ ಹೇಳ್ದೆ ಇಲ್ಲ? ಏ, ಬೆಳಗ್ಗೆನೆ ಮಾಡಿದ್ದೆ ಕಣೆ. ಬೆಳಗ್ಗೆನೆ ಬಿಡ್ತದಿ ಕಣೆ ಬೆಳಗಿನ ಬಸ್ಸಿಗೆ ಅಂತ ಮಾಡಿದ್ದೆ. ಹ್ಞೂ, ಸರಿ ಸರಿ ಆತು. ಅಲ್ಲಿ ಬಂದ ತಕ್ಷಣಕ್ಕೆ ಫೋನ್ ಮಾಡ್ರಿ, ನಾನು ಬರ್ತೀನಿ ಅಂತ ಹೇಳಿದ್ಲು. ಹೌದಾ? ಹಂಗಾರೆ ನಾವ್ ಎಲ್ಲಿ ಇಳ್ಕೋಬೇಕಂತೆ ಬೆಂಗಳೂರಾಗೆ? ಏ, ಅದೆಂತದ ಸ್ಟಾಪ್ ಅಂತ ಕಣೆ, ಅಲ್ಲಿ ಇಳ್ಕೊಳ್ರಿ ಅಂತ ಹೇಳಿದ್ಲು. ಅದೆಂತದು ಹೇಳಿದ್ಲವ, ನನಗೆ ಮರ್ತೋತ್ ನೋಡು. ಈ ಪಾಪಣ್ಣನು ಇದ್ದ ಅವಾಗ ಕೇಳಿಸ್ಕೊಂಡ ಅವನು. ಹ್ಞೂ ಸರಿ ಕಣಜ್ಜಿ ಅಂತ ಹೇಳ್ದ. ಅವನೇ ಬರ್ಲಿ ತಡಿ, ಅವನೇ ಕೇಳೋಣ ಎಲ್ಲಿ ಇಳಿಯೋದು ಅಂತ ಹೇಳಿ. ಹ್ಮ್, ಸರಿ ಕಣತ್ತೆ. ಅಜ್ಜಿ, ಅಜ್ಜಿ. ಹೇಳ ಪಾಪ, ಬೆಂಗಳೂರು ಬಸ್ ಐತಂತ? ಅಜ್ಜಿ, ಇವಾಗ ತಾನೇ ಹೋತಂತೆ ಕಣಜ್ಜಿ ಬೆಂಗಳೂರು ಬಸ್ಸು. ಅವಣ್ಣನ್ ಕೇಳ್ದೆ, ಈಗ ತಾನೇ ಹೋತ್ ಕಣಪ್ಪ ಅಂತ ಹೇಳ್ತು. ಮತ್ ಇನ್ನೊಂದ್ ಬಸ್ ಯಾವಾಗ ಬರ್ತತಣ್ಣ ಅಂತ ಕೇಳ್ದೆ. ಇನ್ನೇನ್ ಇನ್ ಸ್ವಲ್ಪ ಹೊತ್ತಿನ ಒಂದ್ ಕಾಲ್ ಗಂಟೆಗೆ ಬರ್ತದ ಕಣಪ್ಪ ಇನ್ನೊಂದು ಅಂತ ಹೇಳ್ತು ಕಣಜ್ಜಿ. ಅಯ್ಯೋ ಹೌದೇ? ಹಂಗಾದ್ರೆ ನಾವ್ ಇನ್ನೊಂದಿಟ್ಟು ಬೇಗ ಬರ್ಬೇಕಾಗಿತ್ತು ನೋಡು. ಬೆಳಗಿನ ಬಸ್ಸಿಗೆ ಬಿಟ್ಟಿದ್ರೆ ಬೇಗ ಹೋಗಿ ಮುಟ್ತಿದ್ವಿ. ಈಗ ನೋಡು ಬಸ್ ತಪ್ಪಿಸ್ಕೊಂಡ್ವಿ, ಈಗ ಇನ್ನೊಂದು ಬಸ್ಸಿಗೆ ಕಾಯ್ಬೇಕು. ಏ ಇಲ್ಲ ಕಣಜ್ಜಿ, ಕಾಲ್ ಗಂಟೆಗೆ ಒಂದ್ ಬಸ್ ಅಂತೆ. ಇನ್ನೇನ್ ಬಂದ್ಬಿಡ್ತತೆ ಅಂತ ಹೇಳ್ತಾವ ಅಣ್ಣ. ಓ ಹೌದೇ? ಈಗ ಎಲ್ಲಿ ಎಲ್ಲಿ ಬರ್ತತಂತ ಬಸ್ಸು? ಇಲ್ಲೇ ನಾವು ನಿಂತ್ಕೋಬೇಕ ಏನು? ಅದೇನೋ ಅಂತಾರಲ್ಲ, ಇಂಥ ನಂಬರ್ನಾಗ ಬರ್ತತೆ ಬಸ್ಸು ಅಂತಂದು. ಅಲ್ಲೆಲ್ಲಾರು ಹೋಗಿ ನಿಂತ್ಕೋಬೇಕಂತ. ಹ್ಞೂ ಕಣಜ್ಜಿ, ಪ್ಲಾಟ್ಫಾರ್ಮ್ ನಂಬರ್ 2ರಲ್ಲಿ ಬರ್ತತಂತೆ. ಅವನ್ನ ಹೇಳ್ತು, ಅಲ್ಲೇ ನಿಂತ್ಕೊಳ್ರಪ್ಪ ಬರ್ತತೆ ಅಂತ ಹೇಳಿ. ಇದೆಯಾ ಪ್ಲಾಟ್ಫಾರ್ಮ್ ನಂಬರ್ 2. ನಾವು ಕರೆಕ್ಟಾಗಿ ನಿಂತ್ಕೊಂಡಿವಿ, ಇಲ್ಲೇ ಬರ್ತತಂತೆ. ಓ ಹೌದೇ? ಸರಿ ಹಂಗಾರೆ ಬರ್ರಿ ಬರ್ರಿ ತಗಿ, ಸೈಡ್ ನಿಂತ್ಕೊಳಣ. ಬಸ್ ಗೀಸ್ ಓಡಾಡ್ತಿರ್ತಾವ. ಅದೇ ಅದೆಲ್ಲ ಇಳ್ಕೋಬೇಕು. ಪಾಪಣ್ಣನ್ ಕೇಳ್ತವನಿಗೆ ಗೊತ್ತು ಅಂತ ಹೇಳ್ದಲತ್ತೆ. ಓ ಹೌದಲ್ವೇ? ಏ ಪಾಪ, ಅದೇ ಕಣ ಬೆಳಗ್ಗೆ ನಿಮ್ ರಂಗಜ್ಜಿ ಫೋನ್ ಮಾಡಿದ್ಲಲ್ಲ. ಅದೆಲ್ಲ ಲಾಸ್ಟ್ ಸ್ಟಾಪು, ಅದ್ ಯಾವ್ದೋ ಸ್ಟಾಪ್ನಾಗ ಇಳ್ಕೊಳ್ರಿ ಅಂತ ಹೇಳಿದ್ಲಲ್ಲ. ಯಾವ್ದ್ಲ ಅದು? ಓ ಅದೇ ಅದೇ ಕಣಜ್ಜಿ, ಮೆಜೆಸ್ಟಿಕ್ ಇಳ್ಕೊಳ್ರಿ ಅಂತ ಹೇಳ್ತ ರಂಗಜ್ಜಿ. ಹ್ಞೂ ಹ್ಞೂ ಅಂತ ಹೇಳ್ದೆ, ಅದೇ ಲಾಸ್ಟ್ ಸ್ಟಾಪ್. ಹ್ಞೂ ನೋಡ್, ಅದೇ ಅವ್ನು ಹೇಳಿದ್ನಲ್ಲ ಈಗ. ಅದೆಂತ ಸ್ಟಿಕ್, ಅಲ್ಲಿ ಇಳ್ಕೊಬೇಕಂತ ನೋಡು. ಅಲ್ಲಿ ಇಳ್ಕಂದ್ಮೇಲೆ ಫೋನ್ ಹಚ್ಚ್ರಿ, ನಾನು ಅಲ್ಲೇ ಬಂದಿರ್ತೀನಿ ಅಂತ ಹೇಳಿದ್ಲು. ಹಂಗಾರೆ ಅವತ್ತು ಮುಂಚೆನೆ ಬಂದ್ ನಿಂತ್ಕೊಂಡಿರ್ತಂತೆ ಅತ್ತೆ? ಹ್ಞೂ, ಮುಂಚೆನೆ ಬಂದಿರ್ತೀನಿ, ನೀನ್ ಬಸ್ ಬಂದ್ ಇಳಿದ ತಕ್ಷಣ ಫೋನ್ ಮಾಡ್ರಿ ಅಂದಾಳ. ಹ್ಞೂ ಸರಿ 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 ಕಣತ್ತೆ. ಅಜ್ಜಿ ಅಜ್ಜಿ, ಬಸ್ನೇ ಕುತ್ಕೊಂಡ್ ತಿನ್ನಕ್ಕೆ ಚಿಪ್ಸು, ಚಕ್ಲಿ, ಶೇಂಗಾ ಬೀಜ ಏನಾದ್ರೂ ತಗೊಂಬರ್ತೀನಿ, ದುಡ್ಡು ಕೊಡೆ ಅಜ್ಜಿ. ಏಯ್, ಯಾ ಶೇಂಗಾ ಬೀಜನೂ ಬೇಡ, ಚಕ್ಲಿನೂ ಬೇಡ, ಚಿಪ್ಸು ಬೇಡ. ಸುಮ್ ಕುತ್ಕ. ಅಲ್ಲಿ ನಿಮ್ಮ ಅವ್ವಯ್ಯ ತಿನ್ನಕ್ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡ್ ಬಂದಾಳೆ. ಅದೇನ್ ತಿನ್ನುವಂತ ಬಸ್ನೇ ಕುತ್ಕೊಂಡ್.
ಕೊಡಜ್ಜಿ, ತಗೊಂಬರ್ತೀನಿ. ಓ, ಈ ಶೇಂಗಾ ಬೀಜನಾರ? ಅಮ್ಮ ಏನ್ ಚಿಪ್ಸು ಶೇಂಗಾ ಬೀಜ ಮಾಡ್ಕೊಂಬಂದೈತಿ. ಅದೇ ರೊಟ್ಟಿ, ಕೊರ್ಜಿಕಾಯಿ, ಅದೇ ನಿಪ್ಪಟ್ಟು ಅದೆಲ್ಲ ಮಾಡ್ಕೊಂಬಂದೈತೆ ಆಟೆಯ. ಶೇಂಗಾ ಬೀಜ ಏನು ಹುರ್ಕೊಂಬಂದೈತೆ ಉಪ್ಪು ಖಾರ ಹಾಕ್ಯಂಡು. ಅಜ್ಜಿ ಕೊಡೆ ಅಜ್ಜಿ, ಹೋಗಿ ಒಂದೇ ಒಂದ್ ಪ್ಯಾಕೆಟ್ ತಗೊಂಬರ್ತೀನಿ. ಲೇ ಪಾಪ, ಹೇಳ್ದಟ್ ಕೇಳು, ನಾವು ಹೋಗ್ತಾ ಇರೋದು ಬೆಂಗಳೂರಿಗೆ. ತುಂಬಾ ದೂರ. ಈ ಬಸ್ನಾಗ ಹೋಗಕ್ಕಾರ ನೀನ್ ಹಿಂಗ್ ಆಳ ಮೂಳ ತಿಂದು ಹೊಟ್ಟೆ ಗಿಟ್ಟೆ ಕೆಡ್ಸ್ಕೊಂಡು ಏನ್ ಮಾಡೋದು? ಬಸ್ ನೀನು ಎಲ್ಲಂದ್ರೆ ನಿಲ್ಲಿಸ್ತಾರ ನಿನಗೆ. ನಿನಗೆ ಎಲ್ಲದು ಬಂದ ತಕ್ಷಣ. ಅದೆಲ್ಲ ಏನು ಬೇಡ, ಸುಮ್ಕಿರು. ಆಮೇಲೆ ಚೆನ್ನಾಗಿರೋ ಹೊಟ್ಟೆನ ಏನನ್ನ ತಿಂದು ಹಾಳು ಮಾಡ್ಕೊಂಬೇಡ. ನಿಮ್ಮ ಅವ್ವಯ್ಯ ಮನೆಗೆ ಒಳ್ಳೊಳ್ಳೆ ತಿಂಡಿ ಮಾಡ್ಕೊಂಬಂದಾಳೆ. ಮನೆಗಳು ತಿಂದ್ರೆ ಏನು ಆಗಲ್ಲ. ಸುಮ್ನೆ ಕೊಡ್ತಾಳೆ ಬಸ್ ಹತ್ತಿದ್ಮೇಲೆ, ತಿನ್ಕೊಂಡ್ ಕುತ್ಕೊಳ್ಳಂತೆ. ಸುಮ್ನಿರೀಗ. ಅದ್ ಕೊಡ್ಸಜ್ಜಿ, ಇದ್ ಕೊಡ್ಸಜ್ಜಿ ಅಂತ ಹೇಳಿ ಆಟ ಮಾಡ್ಬಾರ್ದು ನೋಡ್ ನನ್ಗೆ. ಈ ಅಜ್ಜಿ ಯಾವಾಗ್ಲೂ ಹಿಂಗೆ, ಎಲ್ಲರ ಒಂಟಾಗಿ ಏನಾರು ತಿನ್ನಕ್ ಕೇಳಿದ್ರೆ ಕೊಡ್ಸೋದೇ ಇಲ್ಲ ಅಂತತೆ. ಪಾಪಣ್ಣ, ತಿರುಗಿ ಕಡೆ. ಅಜ್ಜ ಹೇಳೋದು ಕರೆಕ್ಟ್ ಐತಪ್ಪ. ನೀನ್ ಹಿಂಗೆಲ್ಲ ಆಟ ಮಾಡ್ಬಾರ್ದು. ನಾವು ಈ ಬಸ್ನಾಗೆ ಈಗ ದೂರ ಪ್ರಯಾಣ ಮಾಡ್ತಾ ಇದೀವಿ. ನೀನೇನಾರ ಹೊಟ್ಟೆ ಗಿಟ್ಟೆ ಹಾಳು ಮಾಡ್ಕೊಂಡ್ರೆ ಅದು ಇದು ತಿಂದು, ಆಮೇಲೆ ಬಸ್ನಾಗ ಏನ್ ಬಾತ್ರೂಮ್ ಇರ್ತತಿ, ನೀನ್ ಹೋಗಕ್ಕೆ ಹೊಟ್ಟೆ ಕೆಟ್ಟೋದ್ರೆ, ಅದಕ್ಕೆ ಕಣಪ್ಪ, ಅದೆಲ್ಲ ಏನ್ ತಿನ್ನೋದ್ ಬೇಡ. ಬೆಂಗಳೂರಿಗೆ ಹೋದ್ಮೇಲೆ ಅಲ್ಲಿ ನಿಮ್ಮಜ್ಜಿ ರಂಗಜ್ಜಿ ಏನಾನ ಕೊಡಿಸ್ತತೆ ತಿನ್ನಕ್ಕೆ. ತಿನ್ನುವಂತ ಸುಮ್ಕಿರು, ಈಗ ಹಂಗ ಹಠ ಮಾಡ್ಬೇಡ. ಸರಿ ಕಣಮ್ಮ, ನೀನ್ ಏನೋ ಹೇಳ್ತಿದೀಯ ಅಂತಂದು ಕೇಳ್ತಿದೀನಿ ಆಟೆ. ಜಾಣ ನನ್ ಮಗ. ನೀನ್ ಹೇಳ್ದಂಗ್ ಕೇಳಿದ್ರೆ ಜಾಣ, ಇಲ್ಲ ಅಂದ್ರೆ ಕೋಣ ಅಲೇ. ಏ ಪಾಪ, ಯಾವ್ದೋ ಬಸ್ ಬಂದಂಗಾತ್ಲು ನೋಡ್ಲಾ, ಬೋರ್ಡ್ ಓದ್ಲಾ, ಯಾವ್ದದು? ಅಜ್ಜಿ, ಅದೇ ಕಣಜ್ಜಿ ಬೆಂಗಳೂರು ಬಸ್ಸು. ಬೆಂಗಳೂರು ಅಂತ ಐತೆ ಅದ್ರ ಮೇಲ್ ಬೋರ್ಡು. ಬರ್ರಿ ಬರ್ರಿ ಮತ್ತೆ, ಹತ್ತೀನಂತ್ರಿ ಅದೇ. ಅಯ್ಯೋ, ಹೌದಾ, ಅದೇನಾ? ಏ ಪಾಪಣ್ಣ, ಕರ್ಗಡೆ ಹೋಗೋ, ಕರ್ಗಡೆ ಹೋಗಿ ಬಸ್ ಹತ್ತಿ ಸೀಟ್ ಇಟ್ಕೊಳ. ಏ ಅಮ್ಮಯ್ಯ, ನಡಿ, ನೀನ್ ಬ್ಯಾಗ್ ತಗೊಳ್ಳಿ ಬೇಗ. ಹ್ಞೂ, ಸರಿ ಕಣಜ್ಜಿ, ನಾನು ಹೋಗಿ ಬಸ್ ಹತ್ತಿ ಸೀಟ್ ಇಟ್ಕೊಂತೀನಿ, ನೀವು ಬರ್ರಿ. ಏ ನಡಿ ಅಮ್ಮಯ್ಯ, ಬೇಗ ಬೇಗ. ಈ ಜನರು ಮುದುರ್ಕೊಂಡ್ಬಿಡ್ತಾರೆ, ಆಮೇಲೆ ಕೂತ್ಕೊಳಕ್ ಸೀಟೇ ಸಿಗಲ್ಲ. ಹ್ಞೂ, ಸರಿ ಕಣತ್ತೆ.
ಬೆಂಗಳೂರು, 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 ಬೆಂಗಳೂರು. ಬೆಂಗಳೂರು, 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 ಬರ್ರಿ, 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 ಬೆಂಗಳೂರು, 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 ಬೆಂಗಳೂರು.
ಅಜ್ಜಿ, ಬೇಗ ಬೇಗ ಬರ್ರಿ, ಸೀಟ್ ಇಟ್ಕೊಂಡಿನಿ. ಹ್ಞೂ, ಬಂದ್ವಿ, ಬಂದ್ವಿ, ಹಂಗೆ ಹಿಡ್ಕ. ಅದೇ, ಹೆಂಗಾರ ಆಗ್ಲಿ, ಡ್ರೈವರ್ ಅನ್ನ ಕೇಳು, ಬೆಂಗಳೂರು ಹೋಗತ್ತ ಇಲ್ಲ ಅಂತಂದು. ಏ, ಕೂಗ್ತಿಲ್ವೇನೆ ಅಲ್ಲಿ ಬೆಂಗಳೂರು ಅಂತ ಹೇಳಿ, ಮತ್ತೇನ್ ಕೇಳೋದು? ಹತ್ತು ಬಾ. ಏ, ಆದ್ರೂ ಒಂದ್ಸಲಿ ಕೇಳತ್ತೆ. ಅಯ್ಯ, ಇಕ್ಕೆಂತ್ರು. ಏನಪ್ಪ, ಇದು ಬೆಂಗಳೂರು ಹೋಗತ್ತೆ ಬಸ್ಸು?
ಹ್ಞೂ ಕಣಜ್ಜಿ, ಬೆಂಗಳೂರು ಹೋಗತ್ತೆ, ನೀವೆಲ್ಲಿ ಹೋಗ್ಬೇಕು?
ನಾವು ಬೆಂಗಳೂರೇ ಕಣಪ್ಪ.
ಹ್ಞೂ, ಹತ್ತತ್ರಿ.
ಹ್ಞೂ, ಕೇಳಿಸ್ಕೊಂಡೇನೆ ಅಮ್ಮಯ್ಯ, ಹತ್ತು ಬಾ. ಹ್ಞೂ, ಹತ್ತತ್ತೆ ನೀನು. ಆ ಹುಡುಗ ಒಂದೇ ಕುತ್ಕೊಂಡಂತೆ, ಅಲ್ಲಿ ಸೀಟ್ ಇಟ್ಕೊಂಡಂತೆ, ಮತ್ತೆ ಬೇರೆ ಯಾರು ಇಸ್ಕೊಂಡ್ಬಿಡ್ತಾರೆ ಹುಡುಗ ಅಂತ ಹೇಳಿ. ಹತ್ತತ್ತು. ಶಿವನೇ ಪರಮಾತ್ಮ ದೇವರೇ ಕಾಪಾಡಪ್ಪ. ಪಾಪ, ಈ ಬಸ್ಗಳು ಹತ್ತಕ್ಕಂದ್ರೆ ಆಗೋದಿಲ್ಲ ನನಗೆ.
ಬೆಂಗಳೂರು, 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 ಬರ್ರಿ, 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 ಬೆಂಗಳೂರು, ಬೆಂಗಳೂರು, ಬೆಂಗಳೂರು.
ಅಜ್ಜಿ, ಇಲ್ಲದೆ ಬರ್ರಿ ಬರ್ರಿ, ಇಲ್ಲಿ ಹಿಡ್ಕಣಿ, ಬರ್ರಿ ಮೂರ್ ಸೀಟ.